ಹಾಯ್ ಎಲ್ಲರಿಗೂ, ಇವತ್ತು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಫಸ್ಟು ಒಂದು ಪಾತ್ರೆ ತಗೊಂಡು ಅದರಲ್ಲಿ ಒಂದು ಚಮ್ ನೀರು ಹಾಕ್ಬಿಟ್ಟು ತಪ್ಪಲಿ ಇಟ್ಟಿದ್ದೀನಿ. ಪ್ಲೇಟ್ ಮುಚ್ಚಿ ಸ್ವಲ್ಪ ನೀರು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಹಸಿಟ್ಟು ಉದುರಿಸೋಣ. ಹಸಿಟ್ಟು ಉದುರಿಸಿ ಆಮೇಲೆ ನೀರು ಮಳ್ಳಬೇಕು ಚೆನ್ನಾಗಿ. ಈ ಥರ ಈ ಥರ ಕುದಿ ಬಂದಮೇಲೆ ಹಸಿಟ್ಟು ಹಾಕೋಣ. ಒಂದು ಬಟ್ಲು ಅಷ್ಟು ಹಸಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ನೀರು ಈ ಥರ ಮೇಲೆ ಬರ್ತಿದೆ ಅಂದರೆ ಹಸಿಟ್ಟು ಇನ್ನೊಂದು ಸ್ವಲ್ಪ ಹಾಕಬೇಕು, ಇದು ಹಸಿಟ್ಟು ರಿಕ್ವೈರ್ಮೆಂಟ್ ಇದೆ ಅಂತ. ಈಗ ಇನ್ನೊಂದು ಬಟ್ಲಷ್ಟು ಹಸಿಟ್ಟನ್ನ ಹಾಕ್ತಾಯಿದ್ದೀನಿ. ಈಗ ಇನ್ನೂ ನೀರು ಮೇಲೆ ಬರ್ತಾ ಇದೆ, ನೋಡೋಣ. ಕೋಲು ತಗೊಂಡು ನಾವು ಮುದ್ದೆನ ಸರ್ವ್ ಮಾಡೋಣ. ಒಂದು ಸಲ ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಹಸಿಟ್ಟು ಬೇಕೋ ಬೇಡವೋ ಅನ್ನೋದು. ಈಗ ಕೋಲಲ್ಲಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿದರೆ ನೋಡಿ, ಈಗ ಇನ್ನೊಂದು ಸ್ವಲ್ಪ ಬೇಕು ಹಸಿಟ್ಟು, ನೀರು ಜಾಸ್ತಿ ಇದೆ ಅನ್ನಿಸ್ತಿದೆ. ಇನ್ನೊಂದು ಅರ್ಧ ಬಟ್ಲಷ್ಟು ಹಸಿಟ್ಟನ್ನ ಹಾಕೋಣ. ಹ್ಞೂ ಹಸಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಹೈ ಫ್ಲೇಮಲ್ಲೇ ಇರಬೇಕು ಗ್ಯಾಸ್ ಯಾವಾಗಲೂ. ಮಿಕ್ಸ್ ಮಾಡೋಣ. ಹ್ಞೂ ಈಗ ಬೇಯ್ತಾ ಇದೆ. ಕೋಲಲ್ಲಿ ಮಿಕ್ಸ್ ಮಾಡಿ ಕೋಲನ್ನ ಇಡೋಣ. ಒಂದೇ ಒಂದು ಎರಡು ಅಳಿಯಷ್ಟು ಒಂದು ಉಪ್ಪನ್ನ ಸೇರಿಸೋಣ ಇದಕ್ಕೆ. ಉಪ್ಪು ಹಾಕೋದ್ರಿಂದ ಗಂಟು ಬರಲ್ಲ, ಅದಕ್ಕೆ ಉಪ್ಪು ಹಾಕ್ತಾರೆ. ಒಂದೇ ಒಂದು ಎರಡು ಅಳಿಯಷ್ಟು ಉಪ್ಪು ಹಾಕೋದು. ಈಗ ಹೈ ಫ್ಲೇಮಲ್ಲಿ ಚೆನ್ನಾಗಿ ಬೇಯಲಿ ಮುದ್ದೆ. ಚೆನ್ನಾಗಿ ಬೇಯ್ದಷ್ಟು ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಇಟ್ಟಿದ್ರೆ ಏನಾಗುತ್ತೆ ಅಂದರೆ ಮುದ್ದೆ ಒಂಥರ ಪಿಸುಕ್ಲ ಅನ್ನೋ ಥರ ಅಂಟು ಅಂಟಾಗೋ ಥರ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಯಾವಾಗಲೂ ಹೈ ಫ್ಲೇಮಲ್ಲೇ ಇಟ್ಟು ಈ ಥರ ಕುದಿಬೇಕು ಚೆನ್ನಾಗಿ. ಒಂದು ಫೈವ್ ಮಿನಿಟ್ಸ್ ಆದರೂ ಬೇಯಿಸ್ಬೇಕು. ಬೇಯಿಸಿ ಹೊಗೆ ಬರೋ ಥರ ಬೆಂದಮೇಲೆ ಈಗ ಕೋಲು ತಗೊಂಡು ಫುಲ್ ಎಲ್ಲನೂ ಮಿಕ್ಸ್ ಮಾಡಿ ನಾದ ಮಾಡ್ಕೋಬೇಕು ತಿರುಗಿಸಿ. ಮಿಕ್ಸ್ ಮಾಡಿ ಈ ಥರ ನೀಟಾಗಿ ಕೋಲಲ್ಲಿ ಎಲ್ಲನೂ ಒಂದು ಸಮ ಮಾಡ್ಕೋಬೇಕು. ಈಗ ನೋಡಿ, ಹಸಿಟ್ಟು ಏನಾದರೂ ಹ್ಞೂ ಈಗ ಕೆಳಗಡೆ ಇಟ್ಕೊಂಡು ಈ ಥರ ಈ ಥರ ಕಾಲಲ್ಲಿ ಇದು ಮಾಡಿಕೊಂಡು, ಕೋಲಿದ್ದರೆ ಎಕ್ಸ್ಟ್ರಾ ಮುದ್ದೆ ಕೋಲು ಅದನ್ನಾದರೂ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಅದು ಕೋಲಿಲ್ಲ ಅಂತ ಈ ಥರ ಇದು ಮಾಡ್ತಿದ್ದೀವಿ. ನೀಟಾಗಿ ಈ ಥರ ಕೈಯಲ್ಲಿ ಫುಲ್ಲು ಇದು ಮಾಡ್ಕೋಬೇಕು, ನಾದ ಮಾಡ್ಕೋಬೇಕು. ನಾದ ಮಾಡಿಕೊಂಡು ಆಮೇಲೆ ಮುದ್ದೆನ ಕೈಲಿ ತಗೋಬಿಟ್ಟು ಕೋಲಲ್ಲಿ ತೊಗೊಂಡು ಈ ಥರ ಇನ್ನೊಂದು ಸ್ವಲ್ಪ, ಅಂದರೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ತಕ್ಕನಾಗಿ ನಾವು ಮಾಡ್ಕೊಳೋದು. ನಮ್ಮ ಮನೇಲಿ ಯಾವಾಗಲೂ ಸ್ವಲ್ಪ ದಪ್ಪನೇ ಇದೇ ಸೈಜಾಗಿ ಮಾಡೋದು.
ಈ ಥರ ಮಿದ್ಬಿಟ್ಟು ಚೆನ್ನಾಗಿ ಕಟ್ಟೋದ್ರಿಂದ ಮುದ್ದೆ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಇದೆ ಮತ್ತು ತುಂಬ ಸಾಫ್ಟಾಗಿದೆ. ನೋಡಿದ್ರೇ ಗೊತ್ತಾಗ್ತಾ ಇದೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಮುದ್ದೆ ಕಟ್ಟಬೇಕಾದ್ರೇ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ನೋಡಿದ್ರಾ? ಇಷ್ಟೇ, ಎಷ್ಟು ಈಸಿಯಾಗಿ ಮಾಡ್ಬೋದು ಮುದ್ದೆನ, ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಕೋಳಿ ಸಾರು ಜೊತೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಕೋಳಿ ಸಾರು ಜೊತೆ ನಮ್ಮ ಮನೇಲಿ ಮುದ್ದೆ. ಬಾಯ್ ಬಾಯ್.